ಪಾತ್ರ ಯಾವುದೇ ಇರಲಿ, ಲೀಲಾಜಾಲವಾಗಿ ನಟಿಸುವಂತಹ ಅದ್ಭುತ ನಟ. ರೈತರ ಲ್ಯಾಂಡ್ ಅಲ್ಲಿ ಲುಂಗಿ ಉಡೋಕ್ಕೂ ಸೈ, ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಸೂಟ್ ತೊಡೋಕ್ಕೂ ಸೈ, ಕುಲುಮೇಲಿ ಮಚ್ಚು ತಟ್ಟೋಕ್ಕೂ ರೆಡಿ, ಮಚ್ಚು ಹಿಡಿದು ರೌಡಿಗಳನ್ನ ತಟ್ಟೋಕ್ಕೂ ರೆಡಿ, ರೈತ ಕ್ರಾಂತಿಗೂ ಸೈ. ಇವರ ಗತ್ತಿನ ಬಗ್ಗೆ ಎಲ್ಲರಿಗೂ ಗೊತ್ತು, ಆದ್ರೆ ಇವರ ದತ್ತಿನ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಎಷ್ಟೋ ಅನಾಥಾಶ್ರಮಗಳನ್ನ, ಪ್ರಾಣಿ ಪಕ್ಷಿಗಳನ್ನ ಇವರು ದತ್ತು ತಗೊಂಡು ಸಾಕಿ ಸಲಹುತ್ತಿದ್ದಾರೆ. ನೇರವಂತಿಕೆಯಲ್ಲಿ ದುರ್ಯೋಧನನಾದರೆ ದಾನದಲ್ಲಿ ಸಾಕ್ಷಾತ್ ಕರ್ಣ, ಧರ್ಮದಲ್ಲಂತೂ ಯಕಶ್ಚಿತ್ ಧರ್ಮರಾಯನೇ. ಸಾವಿರಾರು ಜನರ ಆಸ್ಪತ್ರೆ ಖರ್ಚನ್ನ ನೋಡಿಕೊಂಡಿದ್ದಾರೆ. ಎಷ್ಟೋ ವಿಕಲಚೇತನರಿಗೆ ಸಹಾಯ ಮಾಡಿ ಅವರ ಜೊತೆಗೆ ನಿಂತಿದ್ದಾರೆ. ಯಾರೇ ತೊಂದರೆಯಲ್ಲಿದ್ದರೂ ಸಹಾಯ ಮಾಡು ಅನ್ನೋದು ಇವರ ಸತ್ವ. ಬಲಗೈಲಿ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರದು ಅನ್ನೋದು ಇವರ ತತ್ವ. ದರ್ಶನ್ ಇಷ್ಟು ದೊಡ್ಡ ಸ್ಟಾರ್ ಆದ್ರೂ ಅವರ ಬಾಯಲ್ಲಿ ಬರೋ ಮಾತಂದ್ರೆ ನಾನೊಬ್ಬ ಸಣ್ಣ ಕಲಾವಿದ ಅಂತ. ಬಹುಶಃ ಇವರನ್ನು ನೋಡೇ ಹೇಳಿರಬೇಕು, ತುಂಬಿದ ಕೊಡ ತುಳುಕಲ್ಲ ಅಂತ. ಇವತ್ತು ಚಿತ್ರರಂಗಕ್ಕೆ ಬರುತ್ತಿರುವ ಹೊಸ ತಲೆಮಾರಿನ ನಾಯಕ ನಟರು ಇವರನ್ನು ನೋಡಿ ಕಲಿಯುವಂತದ್ದು ಬಹಳಷ್ಟಿದೆ. ಇವರು ಯಾವತ್ತೂ ಗೆಲುವನ್ನು ತಲೆಗೆ ತೆಗೆದುಕೊಳ್ಳುವುದಿಲ್ಲ, ಸೋಲನ್ನು ಮನಸ್ಸಿಗೆ ತೆಗೆದುಕೊಳ್ಳುವುದಿಲ್ಲ. ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ, ಆದ್ರೆ ಯಾವುದೇ ಪಕ್ಷದ ಪರ ಅಲ್ಲ. ಯಾರೇ ಒಳ್ಳೆಯದನ್ನು ಮಾಡಲಿ ಅವರ ಬೆನ್ ತಟ್ತಾರೆ, ಆದ್ರೆ ಯಾರಿಗೂ ಎಂದಿಗೂ ಕೆಟ್ಟದ್ದು ಬಯಸುವುದಿಲ್ಲ.